ಶಿಶುನಾಳ ಶರೀಫರು ಎಲ್ಲ ಧರ್ಮವನ್ನ ಪ್ರೀತಿಸುತ್ತಿದ್ದರು ಎಂದು ಶಿಶುನಾಳ ಶರೀಫರ ಮೊಮ್ಮಗ ಹುಸೇನ್ ಸಾಬ್ ಮುಂಡಗೋಡದಲ್ಲಿ ಸೋಮವಾರ ಹೇಳಿದರು. ಮುಂಡಗೋಡ ಪಟ್ಟಣದ ಗಾಂಧಿನಗರದಲ್ಲಿ ಶರೀಫ್ ಶಿವಯೋಗಿ ಮತ್ತು ಗೋವಿಂದ್ ಶಿವಯೋಗಿ ದೇವಸ್ಥಾನದ ಹದಿಮೂರನೇ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಪ್ರತಿಯೊಬ್ಬರೂ ದೇವರ ಭಕ್ತಿಯನ್ನ ಮಾಡಬೇಕು, ಕಾಯಕವೇ ಕೈಲಾಸ ಎಂದಿದ್ದಾರೆ ಬಸವಣ್ಣ. ಅವರ ಹಾಗೆ ಎಲ್ಲರೂ ದುಡಿಮೆ ಮಾಡಬೇಕು, ಅನ್ಯಾಯದ ಮಾರ್ಗದಲ್ಲಿ ಯಾರೂ ಸಾಗಬಾರದು ಎಂದರು.
ನಿಧನೆ ಮಾಡಿಸ್ಕೊಂಡಾರಿ, ಟೀಕಾ ಮಾಡಿಸ್ಕೊಂಡಾರಿ, ಇವತ್ತು ಕರ್ತುಕ್ಕಾಗಿ ಕುಂತಾರ. ಶರೀಫ್ರು ನಮ್ಮ ಮನೆಗೆ ಅಷ್ಟಾಗ್ಲಿಲ್ಲ. ಈ ಸುಕ್ಕನಾಗ್ಯಾರ ನೋಡ್ರಿ. ನಾಳೆ ಏನ್ ಹೋಯ್ತೀವಿ ನಾವು? ಒಳಿತ ಮಾಡು ಮನುಷ್ಯ, ನೀ ಇರೋದು ಮೂರು ದಿವಸ. ಉಸುರು ನಿಂತ ಮ್ಯಾಲ ನಿನ್ನ ಹೆಸರು ಹೇಳತ್ತಾರ. ಒಂಬತ್ತು ಮನೆ ಕಟ್ಟಿಯ ಕಟ್ಟು, ಆದ್ರೆ ಹೊರಗೆ ಲಕ್ಷ್ಯ ಇಟ್ಟು ಕಟ್ಟು, ಹೊರಗೆ ಲಕ್ಷ್ಯ ಇಟ್ಟು ಕಟ್ಟು. ಮುಖ ಮಕ್ಕಳಿಗೆ ಅರ್ಥ ಆಗೈತಿ. ಹದಿನಾರನೇ ಅಂದ್ರೆ ವಯಸ್ಸು ಹಣ್ಣಾದವ್ರು ಗುರ್ತಾಗೈತಿ. ಹದಿನಾರನೇ ಇವತ್ತು ಈ ಜಗ ನಮಗೆ ಸಿಗಬೇಕಾದ್ರೆ ಮುನ್ನೂರ ಎಪ್ಪತ್ತೈದು ವರ್ಷಕ್ಕೆ ಒಂದ್ಸಲ ದುಡ್ಯಾಕಿದ್ನಿ. ಬಳದಿ ಮುಲ್ಲಾದರ ಬರಿ ಒಳಗೆ ಬಳಸಲ್ಲಿ ಮುಸುಡ್ ದೋಣಿ ಅಂತ ತೆಗೆದು ತಿನ್ಸ್ಕೊಂಡ್ ಬಂದಾಳ ನಮ್ಮವ್ವ. ತವ್ರ ಮನೆ ಕರ್ಕೊಂಡು ಹೋದ್ಲಂದ್ರೆ ಶಿಶುವಿದ್ದಾಗ ಮಂಗನ ರೂಪ ಹಿಡಿದಿತ್ತಂತ. ಈ ಕರ್ಲು ಶರೀರಕ್ಕೆ ಮಂಗ ಹೊತ್ಕೊಂಡು ಹೋಗ್ಬಿಟ್ಟಿತ್ತ. ಮಂಗ ಹೊತ್ಕೊಂಡು ಹೋಗಿ ಇಳ್ದಾಗ ಕುಂತಿತ್ತು.
ನಂತರ ಹಳೂರನ ರುದ್ರಮುನಿ ಮಹಾಸ್ವಾಮಿಗಳು ಮಾತನಾಡಿ, ಶರೀಫ್ ಶಿವಯೋಗಿ ಹಾಗೂ ಗೋವಿಂದ್ ಭಟ್ಟರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಸಾಗಬೇಕಾಗಿದೆ. ಪಟ್ಟಣದಲ್ಲಿರುವ ಶರೀಫ್ ಗೋವಿಂದ್ ಶಿವಯೋಗಿಗಳ ಈ ದೇವಸ್ಥಾನದಲ್ಲಿ ಪ್ರತಿ ಅಮಾವಾಸ್ಯೆಗೆ ಅನ್ನಸಂತರ್ಪಣೆ ನಡೆಯುತ್ತದೆ. ಸಂಘಟಕರು ಹದಿಮೂರು ವರ್ಷಗಳಿಂದ ಈ ಶಿವಯೋಗಿಗಳ ತತ್ವಾದರ್ಶಗಳನ್ನ ಜನತೆಗೆ ಸಾರುತ್ತಿದ್ದಾರೆ ಎಂದರು. ಆರಂಭದಲ್ಲಿ ಹಳೂರನ ಮಾರಿಕಾಂಬಾ ದೇವಸ್ಥಾನದಿಂದ ಕುಂಭ ಮೆರವಣಿಗೆ ಮೂಲಕ ಶರೀಫ್ ಹಾಗೂ ಗೋವಿಂದ್ ಶಿವಯೋಗಿಗಳ ಭಾವಚಿತ್ರದ ಮೆರವಣಿಗೆ ನಡೆಸಲಾಯಿತು. ಈ ವೇಳೆ ದೇವಸ್ಥಾನ ಸಮಿತಿ ಅಧ್ಯಕ್ಷ ಚಿದಾನಂದ ಹರಿಜನ, ಹನುಮಂತ ಆರೆಗೊಪ್ಪ ಇತರರಿದ್ದರು. ಗೋಕರ್ಣದಲ್ಲಿ ಭದ್ರಕಾಳಿ ಮತ್ತು ಪರಿವಾರ ದೇವರ ಮರುಬಂಡಿ ಹಬ್ಬ ರವಿವಾರ ನಡೆಯಿತು. ಭದ್ರಕಾಳಿ ಮತ್ತು ಪರಿವಾರ ದೇವರ ಮರುಬಂಡಿ ಹಬ್ಬ ನಿಮಿತ್ತ ಮುಂಜಾನೆಯಿಂದ ವಿವಿಧ ದೈವಿಕ ಕಾರ್ಯಗಳು ನೆರವೇರಿತು. ರಥಬೀದಿಯಲ್ಲಿರುವ ಕಳಸದ ಮನೆಯಿಂದ ದೇವಿ ಕಳಸ ಹೊರಟು ಭದ್ರಕಾಳಿ ಮಂದಿರಕ್ಕೆ ಆಗಮಿಸಿ ಪೂಜೆ ಸ್ವೀಕರಿಸಿ ನಂತರ ಮಹಾಬಲೇಶ್ವರ ದೇವಾಲಯಕ್ಕೆ ತೆರಳಿ ಅಲ್ಲಿಂದ ಕಳಸದ ಮನೆಗೆ ಆಗಮಿಸುವ ಮೂಲಕ ಕಳಶೋತ್ಸವ ಸಂಪನ್ನಗೊಂಡಿತು. ಸಂಪ್ರದಾಯದಂತೆ ದೇವಿಗೆ ಭಕ್ತರಿಂದ ಹರಕೆ ಸೇವೆ ನಡೆದಿದ್ದು, ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿದ ಭಕ್ತರು ಹರಕೆಯನ್ನ ಒಪ್ಪಿಸಿದ್ರು.
ಹಡಗುಗಳು ಬಂದರಿಗೆ ಆಗಮಿಸಲು ಮಾರ್ಗಸೂಚಿ ತಿಳಿಸಲು ಆಳಸಮುದ್ರದಲ್ಲಿ ಅಳವಡಿಸಲಾಗಿದ್ದ ಸಿಗ್ನಲ್ ಬಾಯ್ ರವಿವಾರ ರಾತ್ರಿ ನೀರಿನ ಸೆಳೆತಕ್ಕೆ ತುಂಡಾಗಿ ಹೋಗಿದ್ದು, ಬಂದರು ಇಲಾಖೆ ಅಧಿಕಾರಿಗಳು ಕಾರವಾರ ನಗರದ ದಿವೇಕರ್ ಕಾಲೇಜು ಹಿಂಭಾಗದಲ್ಲಿ ವಶಕ್ಕೆ ಪಡೆದಿದ್ದಾರೆ.
ಬಂದರು ಇಲಾಖೆ ವತಿಯಿಂದ ಕಳೆದ ನಾಲ್ಕು ವರ್ಷಗಳ ಹಿಂದೆ ಹಡಗುಗಳು ಬಂದರು ಪ್ರವೇಶಿಸಲು ಮಾರ್ಗಸೂಚಿ ತಿಳಿಸಲು ಎರಡು ಚಾನಲ್ನಲ್ಲಿ ತಲಾ ನಾಲ್ಕು ಸಿಗ್ನಲ್ ಬಾಯ್ ಅಳವಡಿಸಲಾಗಿದ್ದು, ಕಳೆದ ವರ್ಷ ಒಂದು ಸಿಗ್ನಲ್ ಬಾಯ್ ಕಳಚಿ ನೀರು ಪಾಲಾಗಿ ಬಳಿಕ ವಾಪಸ್ ಮತ್ತೆ ತರಲಾಗಿತ್ತು. ಇದೀಗ ಈ ವರ್ಷ ಮತ್ತೆ ಇನ್ನೊಂದು ಸಿಗ್ನಲ್ ಬಾಯ್ ಕಳಚಿದ್ದು ಆಳ ಸಮುದ್ರದಲ್ಲಿ ಸೇರಿಕೊಂಡಿತ್ತು. ಕಳೆದ ರಾತ್ರಿಯಿಂದ ಬಂದರು ಇಲಾಖೆ ಅಧಿಕಾರಿಗಳು ಸತತ ಕಾರ್ಯಾಚರಣೆ ನಡೆಸಿ ನಗರದ ದಿವೇಕರ್ ಕಾಲೇಜ್ ಬಳಿ ತಂದಿದ್ದಾರೆ. ಸುಮಾರು ಹದಿನೈದು ಟನ್ ಭಾರದ ಹದಿನೈದು ಲಕ್ಷ ರೂಪಾಯಿ ವೆಚ್ಚದಾಗಿರುವ ಈ ಬಾಯ್ ಮೂರ್ನಾಲ್ಕು ವರ್ಷ ಕಳೆದ ಬಳಿಕ ಬಾಯ್ಗೆ ಅಳವಡಿಸಲಾಗಿದ್ದ ಚೈನಿನ ಸಾಮರ್ಥ್ಯ ಕ್ಷೀಣಿಸೋದ್ರಿಂದ ಈ ರೀತಿಯ ಅವಘಡಗಳು ಉಂಟಾಗುತ್ತದೆ ಎಂದು ಬಂದರು ಅಧಿಕಾರಿಗಳು ತಿಳಿಸಿದ್ದಾರೆ. Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಶೇಕಡಾ ನೂರರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ.
ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲಾದವರು ಇಂದೇ ಸಂಪರ್ಕಿಸಿ. ಕರಾವಳಿ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಶ್ರೀ ದತ್ತಪ್ರಸಾದ್ ಕಾಂಪ್ಲೆಕ್ಸ್, ನಾಲ್ಕನೇ ಮಹಡಿ, Green Street, Karwar, Uttara Kannada, Karnataka. Contact number zero eight three eight two triple two triple three, six three six one two one zero double nine three, nine seven four two eight three two five nine three. Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridalaya, Kajubag, Karwar.
ಓಂ ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ. ನಿಮ್ಮ ಜೀವನವನ್ನು ಸುಖಕರವಾಗಿರಿಸಿಕೊಳ್ಳಿ. ನೀವು ಎಂದೆಂದು ನೋಡಿರದ ಮಹಾಮಾಂತ್ರಿಕರು ಪಂಡಿತ್ ಸುರೇಶ್ ಭಟ್ ಗುರೂಜಿ, ಮಾತಾ ರುದ್ರಕಾಳಿ ದೇವಿಯ ಆರಾಧಕರು. ಪ್ರತಿಯೊಬ್ಬರಿಗೂ ಗುರಿ ಇರುತ್ತದೆ, ಆದರೆ ಗುರು ಇರುವುದಿಲ್ಲ. ಹಾಗೆ ಪ್ರತಿಯೊಬ್ಬರಿಗೂ ಸಮಸ್ಯೆಗಳಿರುತ್ತವೆ, ಆದರೆ ಪರಿಹಾರ ಸಿಗದೆ ನೊಂದಿರುತ್ತಾರೆ. ಇದರಿಂದ ಮುಕ್ತಿ ಪಡೆಯಲು ಇಲ್ಲಿದೆ ದಿವ್ಯ ಮಾರ್ಗ ಅದೇ ಓಂ ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ ಮಹಾಮಾಂತ್ರಿಕರು. ಕಠೋರ ಜ್ಞಾನ ಭಂಡಾರ ಜಪಸಿದ್ಧಿಯಿಂದ ಯಾಗ ಯಜ್ಞ ಹವನ ಹೋಮಗಳ ಮೂಲಕ ಸತಿಪತಿ ವಿರಸ, ಡಿವೋರ್ಸ್ ಪ್ರಾಬ್ಲಮ್, ಆರೋಗ್ಯ ಸಮಸ್ಯೆ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ಎಲ್ಲಾ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇರಳ ಹಾಗೂ ಕೊಳ್ಳೇಗಾಲದ ರುಂಡಮಾಲಿನಿ ಪೂಜಾ ಶಕ್ತಿಯಿಂದ ಕೇವಲ ಐದು ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಪರಿಹಾರದಲ್ಲಿ ಚಾಲೆಂಜ್, ನುಡಿದಂತೆ ನಡೆಯುವರು. ಫೋನಿನ ಮೂಲಕ ಪರಿಹಾರ ತಿಳಿಸುತ್ತಾರೆ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಒಂಬತ್ತು ಆರು ಒಂದು ಎಂಟು ಎಂಟು.